ಸ್ಕೇಟಿಂಗ್ ಮಕ್ಕಳಲ್ಲಿ ಆತ್ಮವಿಶ್ವಾಸ, ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ: ಶ್ರೀನಿಧಿ ಖುದರ್. ಗಮನ ಸೆಳೆದ ಮೂವತ್ತು ಕಿಲೋಮೀಟರ್ ಸ್ಕೇಟಿಂಗ್ ಮ್ಯಾರಥಾನ್. ಎಸ್ ಚಾಮರಾಜನಗರದಲ್ಲಿ ಕ್ರೀಡಾ ದಿನಾಚರಣೆ ಅಂಗವಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಚಾಮರಾಜನಗರ ಜಿಲ್ಲಾ ಸ್ಕೇಟಿಂಗ್ ಅಸೋಸಿಯೇಷನ್ ವತಿಯಿಂದ ನಡೆದ ಚಾಮರಾಜನಗರ ಕೊಳ್ಳೇಗಾಲ ಮೂವತ್ತು ಕಿಲೋಮೀಟರ್ ಸ್ಕೇಟಿಂಗ್ ಮ್ಯಾರಥಾನ್ ಗಮನ ಸೆಳೆದಿದೆ. ನಗರದ ಚಾಮರಾಜೇಶ್ವರ ಉದ್ಯಾನವನದ ಮುಂಭಾಗದಲ್ಲಿ ಆರಂಭವಾದ ಸ್ಕೇಟಿಂಗ್ ಮ್ಯಾರಥಾನ್ಗೆ ಉದ್ಯಮಿ ಶ್ರೀನಿಧಿ ಕುದರ್, ಕ್ರೀಡಾಪಟು ವಿ ಶ್ರೀನಿವಾಸ್ ಪ್ರಸಾದ್ ಇತರರು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿ ಶುಭ ಕೋರಿದ್ದಾರೆ. ಚಾಲನೆ ನೀಡಿ ಉದ್ಯಮಿ ಶ್ರೀನಿಧಿ ಕುದರ್ ಮಾತನಾಡಿದರು. ಕ್ರೀಡಾ ದಿನಾಚರಣೆ ಅಂಗವಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಚಾಮರಾಜನಗರ ಜಿಲ್ಲಾ ಸ್ಕೇಟಿಂಗ್ ಅಸೋಸಿಯೇಷನ್ ವತಿಯಿಂದ ಚಾಮರಾಜನಗರ ಟು ಕೊಳ್ಳೇಗಾಲ ಮೂವತ್ತು ಕಿಲೋಮೀಟರ್ ಸ್ಕೇಟಿಂಗ್ ಮ್ಯಾರಥಾನ್ ಆಯೋಜನೆ ಮಾಡಿರುವುದು ತುಂಬಾ ಖುಷಿಯಾಗಿದೆ. ಸರ್ಕಾರ ಮಾಡಬೇಕಾದ ಕೆಲಸವನ್ನ ಪುರ್ಕಾನ್ ತಂಡದವರು ಸ್ಕೇಟಿಂಗ್ ಮ್ಯಾರಥಾನ್ ಮೂಲಕ ಮಾದಕ ದ್ರವ್ಯಗಳ ವಿರುದ್ಧ ಜಾಗೃತಿ ಮೂಡಿಸ್ತಾ ಇರುವುದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆಯಾಗಿದೆ. ಸ್ಕೇಟಿಂಗ್ ದೈಹಿಕ, ಮಾನಸಿಕ ಆರೋಗ್ಯಕ್ಕೆ ಅತ್ಯುತ್ತಮವಾಗಿದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ, ಏಕಾಗ್ರತೆ ಹೆಚ್ಚಿಸುತ್ತದೆ ಎಂದು ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಶುಭ ಕೋರಿದ್ದಾರೆ. ಕ್ರೀಡಾಪಟು ವೈ ಶ್ರೀನಿವಾಸ್ ಪ್ರಸಾದ್ ಮಾತನಾಡಿ, ಯುವ ಜನಾಂಗವನ್ನ ದುಶ್ಚಟಗಳಿಂದ ದೂರವಿರಿಸಬೇಕು. ಅವರನ್ನ ಆರೋಗ್ಯಕರವಾಗಿ ನೋಡಿಕೊಳ್ಳುವ ನಿಟ್ಟಿನಲ್ಲಿ ಸರ್ಕಾರಗಳು ಮಾದಕ ದ್ರವ್ಯಗಳನ್ನ ಬುಡ ಸಮೇತ ನಾಶ ಮಾಡುವ ಕೆಲಸವನ್ನ ಮಾಡಬೇಕು. ಅಂತಹ ಕೆಲಸವನ್ನ ಚಾಮರಾಜನಗರ ಜಿಲ್ಲಾ ಸ್ಕೇಟಿಂಗ್ ಅಸೋಸಿಯೇಷನ್ ಮಾಡ್ತಾ ಇರುವುದು ಒಳ್ಳೆಯ ಕೆಲಸ ಆಗಿದೆ. ಜಿಲ್ಲೆಯ ಕ್ರೀಡಾ ಬೆಳವಣಿಗೆಗೆ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಪ್ರೋತ್ಸಾಹ ಅಗತ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲಾ ಸ್ಕೇಟಿಂಗ್ ಅಸೋಸಿಯೇಷನ್ ಕಾರ್ಯದರ್ಶಿ ಪುರ್ಕಾನ್ ಪಾಷಾ, ಕರಾಟೆ ಗ್ರ್ಯಾಂಡ್ ಮಾಸ್ಟರ್ ನಾಗರಾಜ್ ಜಟ್ಟಿ, ಅಧ್ಯಕ್ಷ ರೆಹಾನ್ ಅಜೀಂ, ಯೂಟ್ಯೂಬ್ ಪ್ರಮೋಟರ್ ನಿತಿ, ಹಸಿರು ಪಡೆ ಸತೀಶ್, ಪಿಡಿಒ ರಮೇಶ್ ಹಾಗೂ ಸ್ಕೇಟಿಂಗ್ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, PrajaPower T V, ಚಾಮರಾಜನಗರ.
ಇವತ್ತು ಏನು ಪ್ರಯುಕ್ತ ಆಯೋಜನೆ ಮಾಡಿದ್ರಿ? ಆಯೋಜನೆ ಏನು ಮಾಡಿದ್ರಿ ಅಂದು ಇವತ್ತು?
ಎಲ್ಲರಿಗೂ ನಮಸ್ಕಾರ. ಚಾಲೆಂಜರ್ ಸ್ಕೇಟ್ ಅಕಾಡೆಮಿ ವತಿಯಿಂದ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಾಮರಾಜನಗರ ಟು ಮೈಸೂರು ಅರವತ್ತು ಕಿಲೋಮೀಟರ್ ದಸರಾ ಸ್ಪೆಷಲ್ ಅರಮನೆಗೆ ಹೋಗಿದ್ ನಾವು. ಸುಮಾರು ಫೋರ್ಟೀನ್ ಮೆಂಬರ್ಸ್ ಹೋಗಿದೆ. ಈ ಸರಿ ನಮ್ಮ ಅಕಾಡೆಮಿಯಿಂದ ಸುಮಾರು ಫಾರ್ಟಿ ಸ್ಟೂಡೆಂಟ್ಸ್ ಅವರು ನಗರದಿಂದ ಕೊಳ್ಳೇಗಾಲಕ್ಕೆ ಸ್ಕೇಟಿಂಗ್ ಮ್ಯಾರಥಾನ್ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಂದ್ರೆ, ಆ ಕ್ರೀಡೆ ಬೆಳಿಬೇಕು. ಮತ್ತೆ ಆ, ಜಾಸ್ತಿ ಇದು ಡ್ರಗ್ಸ್, ಗಾಂಜಾ ಅದೆಲ್ಲ ಜಾಸ್ತಿ ಆಗ್ತಾ ಇದೆ, ಅದೆಲ್ಲ ಅವಾಯ್ಡ್ ಮಾಡ್ಬೇಕಂತ. ಮತ್ತೆ ಮಕ್ಳು ಎಲ್ಲ ಜಾಸ್ತಿ ಮೊಬೈಲ್ ಮೊಬೈಲ್ ಅಂತ ಗೇಮೇ ಏನು ಆಡ್ತಾ ಇಲ್ಲ. ನಾವು ನೈಂಟೀಸ್ಲಿ ನಾವು ಎಲ್ಲ ಬೇರೆ ಕಡೆ ಗೇಮ್ಸ್ ಎಲ್ಲ ಆಡ್ತಾ ಇದ್ದೆ, ಕ್ರಿಕೆಟ್ ಅದೆಲ್ಲ. ಈಗ ಯಾರು ಗೇಮ್ಸ್ ಇಂಟ್ರೆಸ್ಟ್ ತಗೋತಾ ಇಲ್ಲ. ಸ್ಕೇಟಿಂಗ್ ಆಗ್ಲಿ, ಕರಾಟೆ ಆಗ್ಲಿ, ಕ್ರಿಕೆಟ್ ಆಗ್ಲಿ, ಯಾವ್ದಾದ್ರು ಒಂದ್ ಕ್ರೀಡೆಯಲ್ಲಿ ಆ, ಮಕ್ಕಳು ಬೆಳಿಬೇಕು. ಆ, ಇದು ನಮ್ದು ಅಜೆಂಡಾ ಇದೆ ಸರ್.
ಸರ್, ಇದ್ರಲ್ಲಿ ಪ್ರೈಜ್ ಏನಾದ್ರು ಇದೆಯಾ? ಪ್ರೈಜು.
ಪ್ರೈಸು ಸರ್.
ಈ ರಾಷ್ಟ್ರೀಯ ಹಬ್ಬಗಳಲ್ಲಿ ಎಲ್ಲವನ್ನು ಈ ಒಂದು ಸ್ಕೇಟಿಂಗ್ ಮ್ಯಾರಥಾನ್ ಅನ್ನ ನಡೆಸ್ಕೊಂಡು ಬಂದು ಚಾಮರಾಜನಗರದಲ್ಲಿ ಒಂದು ಒಳ್ಳೆ ಬೆಳವಣಿಗೆಯನ್ನ ತೋರಿಸಿದ್ದಾರೆ. ಹಾಗೆ ಈ ಹಿಂದೆಯೂ ಕೂಡ ಆ, ಚಾಮರಾಜನಗರದಿಂದ ಮೈಸೂರಿಗೆ ಅರವತ್ತು ಕಿಲೋಮೀಟರ್ ಮ್ಯಾರಥಾನ್ ನ ಹಮ್ಮಿಕೊಂಡು ಸಾಕಷ್ಟು ಸೀನಿಯರ್ ಅದರಲ್ಲಿ ಹೋಗಿದ್ರು. ಈಗ ತುಂಬಾ ಸಣ್ಣ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಆ, ಇವರಿಗೆ ಶುಭವಾಗಲಿ ಅಂತ ಕೋರುತ್ತಾ, ಆ, ಈ- ಈ ಒಂದು ಮ್ಯಾರಥಾನ್ ಮಾದಕ ವಸ್ತುಗಳನ್ನ ನಿಷೇಧ ನಿಷೇಧವನ್ನು ಸಾರುತ್ತಾ ಆ, ಹೊರಟಿದೆ. ಇದು ಎಲ್ರಿಗೂ ಶುಭವಾಗಲಿ ಅಂತ ಕೋರುತ್ತಾ ನನ್ನ ಮಾತು.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ಬಾರಿಯೂ ಕೂಡ ನಮ್ಮ ಸ್ಕೇಟಿಂಗ್ ಅಸೋಸಿಯೇಷನ್ ವತಿಯಿಂದ ತರ್ಟಿ ಕಿಲೋ ಏನೋ ರಸ್ತೆ ಮ್ಯಾರಥಾನ್ ಒಂದು ಕ್ರೀಡಾಕೂಟವನ್ನು ಇವತ್ತು ಚಾಲನೆಯನ್ನ ಇವತ್ತು ನೆರವೇರಿಸ್ತಕ್ಕಂಥ ಎಲ್ಲ ಆಗಮಿಸಿರ್ತಕ್ಕಂಥವ್ರು ಕೂಡ ಬಹಳ ಸಂತೋಷವಾಗಿ ಬಂದಿದ್ದಾರೆ. ಉದ್ದೇಶ ಇವತ್ತಿನ ಮಕ್ಕಳು, ಯುವ ಜನರನ್ನ ದುಶ್ಚಟಗಳಿಂದ ದೂರ ಇಡಬೇಕು, ಆರೋಗ್ಯಕರವಾಗಿ ಅವರನ್ನ ನೋಡ್ಕೊಳ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಪೋಷಕರು ಇವತ್ತು ಸಾಕಷ್ಟು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ನಾನು ಇವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ, ಕೇವಲ ನಮ್ಮ ಅಸೋಸಿಯೇಷನ್ ಇಂದ ಬೇರೆಯಿಂದ ಯಾವುದೇ ಜಾಗೃತಿ ಮೂಡಿಸಿದ್ರು ಕೂಡ ಸರ್ಕಾರ ಇಂತಹ ದುಶ್ಚಟಗಳಿಗೆ ಅಫೀಮು, ಗಾಂಜಾ, ಡ್ರಗ್ಸ್ ಅಂತ ಏನಿದೆ ಅದನ್ನ ಬೇರೆ ಸಹಿತ ಅವರು ಸರ್ಕಾರಗಳು ಆ ಕಠಿಣವನ್ನ ಕ್ರಮವನ್ನ ಮಾಡಿ ಕಿತ್ತಾಕ್ಬೇಕು. ಮತ್ತೆ ಇವತ್ತು ಚಾಮರಾಜನಗರ ಕ್ರೀಡೆ ಬೆಳಿಬೇಕಂದ್ರೆ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಜನಪ್ರತಿನಿಧಿಗಳು ಈ ಒಂದು ಸಂಸ್ಥೆಗಳ ಜೊತೆಗೆ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಇವತ್ತು ಕ್ರೀಡಾಕೂಟದಲ್ಲಿ ಇವತ್ತು ಬಹಳ ಯುವ ಪುಟ್ಟ ಪುಟ್ಟ ಮಕ್ಕಳು ಇವತ್ತು ಮೂವತ್ತು ಕಿಲೋಮೀಟರ್ಗಳನ್ನ ಸ್ಕೇಟಿಂಗ್ ಮುಖಾಂತರ ಹೋಗ್ತಕ್ಕಂಥದ್ದು ಏನೋ ಸಾಮಾನ್ಯದ ಸಂಗತಿ ಅಲ್ಲ. ಅಂದ್ರೆ ಅವರ ಆರೋಗ್ಯವಿದೆ, ಕಠಿಣ ಪರಿಶ್ರಮ ಇದೆ, ಅವರು ಒಂದು ಒಳ್ಳೆ ಒಳ್ಳೆಯ ಒಂದು ಸತತ ಅಭ್ಯಾಸವನ್ನ ಮಾಡಿರೋ ಪರಿಣಾಮ ಇವತ್ತು ಸಜ್ಜಾಗಿ ನಿಂತಿದ್ದಾರೆ. ಇವರೆಲ್ಲರಿಗೂ ಕೂಡ ಶುಭವಾಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಎಲ್ಲರಿಗೂ ಶುಭೋದಯ. ಈ ದಿನ ಚಾಮರಾಜನಗರ ಸ್ಕೇಟಿಂಗ್ ಅಸೋಸಿಯೇಷನ್ ವತಿಯಿಂದ ಮೂವತ್ತು ಕಿಲೋಮೀಟರ್ ಸ್ಕೇಟಿಂಗ್ ಮ್ಯಾರಥಾನ್ ಅನ್ನು ಆಯೋಜನೆ ಮಾಡಿದ್ದು, ಎಲ್ಲ ಪೋಷಕರಿಗೆ ಮೊದಲು ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂದ್ರೆ ಇಷ್ಟು ಚಿಕ್ಕ ಮಕ್ಕಳನ್ನ ಒಂದು ಮೂವತ್ತು ಕಿಲೋಮೀಟರ್ ಮ್ಯಾರಥಾನ್ಗೆ ಕಳಿಸ್ತಿರೋದು ಒಂದು ಸಂತೋಷದ ವಿಷಯ ಆಗಿದೆ. ಮತ್ತು ಈಗ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ ಅಲ್ಲಿ ನಾವು ಗುಂಡ್ಲುಪೇಟೆ ಸರ್ಕಲ್ ಇಂದ ಡಿ ಸಿ ಆಫೀಸ್ ವರೆಗೆ ಮ್ಯಾರಥಾನ್ ಮಾಡಿದ್ರು. ಬಟ್ ಈಗ ಮೂವತ್ತು ಕಿಲೋಮೀಟರ್ಗೆ ಅವರು ತಮ್ಮ ಮಕ್ಕಳನ್ನ ಕಳಿಸಿದಾರೆ ಅಂದ್ರೆ ಇದು ನಮ್ಗೆ ಖುಷಿಯ ಸಂತೋಷ. ಮತ್ತೆ ಈ ಸ್ಕೇಟಿಂಗ್ ಮ್ಯಾರಥಾನ್ ಉದ್ದೇಶ ಏನಪ್ಪಾ ಅಂದ್ರೆ ಸೇ ನೋ ಟು ಡ್ರಗ್ಸ್ ಅಂತ.
ಈ ಏನು ಮಾದಕ ವಸ್ತುಗಳಿದೆ, ಅದು ಒಂದು ಅದ್ರ ವಿರುದ್ಧ ಜಾಗೃತಿ ಮೂಡ್ಸಕ್ಕೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಮ್ಮ ಸ್ಕೇಟಿಂಗ್ ನ ತರಬೇತುದಾರರಾದ ಫುರ್ಖಾನ್ ಮತ್ತು ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನು ಇಲ್ಲಿಗೆ ಕಳಿಸಿರೋದು ಒಂದು ಬಹಳ ಉನ್ನತವಾದ ಒಂದು ವಿಷಯವಾಗಿದೆ. ಇದೇ ರೀತಿ ನಮ್ಮ ಚಾಮರಾಜನಗರದಲ್ಲಿ ಹೆಚ್ಚು ಹೆಚ್ಚು ಒಂದು ಒಳ್ಳೆಯ ಕಾರ್ಯಕ್ರಮಗಳು ಬೆಳೀಲಿ. ಜೊತೆಗೆ ಸರ್ಕಾರದ ಒಂದು ಏನು ತಾನು ಮಾಡ್ಬೇಕಾದ ಕೆಲಸವನ್ನ, ಜಾಗೃತಿಯನ್ನ ನಮ್ಮ ಫುರ್ಖಾನ್ ಮತ್ತು ತಂಡದವರು ಮಾಡ್ತಿರೋದು ಒಳ್ಳೆಯ ಬೆಳವಣಿಗೆ ಆಗಿದೆ. ಇದೇ ರೀತಿ ಇಂಥ ಕಾರ್ಯಕ್ರಮಗಳಿಗೆ ನಾವು ಸದಾ ತಮ್ಮ ಜೊತೆ ಇರ್ತೀವಿ ಸರ್. ಮಕ್ಕಳುಗಳಿಗೆ ಮತ್ತೆ ಪೋಷಕರಿಗೆ ಎಲ್ಲರಿಗೂ ಆಲ್ the best ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು ಸರ್.